ವೃಷಭ ರಾಶಿಯವರನ್ನ ಕೆಣಕೋ ಮುಂಚೆ ಹುಷಾರ್. ಪ್ರತಿಯೊಬ್ಬರು ಸಹ ಒಂದೇ ತರವಾಗಿ ಇರುವುದು ಇಲ್ಲ. ಪ್ರತಿಯೊಂದು ರಾಶಿಯವರ ಗುಣ ಸ್ವಭಾವದಲ್ಲಿ ಸಹ ಬದಲಾವಣೆ ಕಂಡು ಬರುತ್ತದೆ. 12 ರಾಶಿಗಳಲ್ಲಿ ಎರಡನೆಯ ರಾಶಿ ವೃಷಭ ರಾಶಿಯಾಗಿದೆ. ಈ ರಾಶಿಯ ಅಧಿಪತಿ ಶುಕ್ರ. ಹಾಗೆಯೇ ಇವರು ವೈಯಕ್ತಿಕ ಸಂಬಂಧದಲ್ಲಿ ಪ್ರಾಮಾಣಿಕತೆಯನ್ನ ಬಯಸುವ ಸಭ್ಯ ವ್ಯಕ್ತಿಗಳಾಗಿರುತ್ತಾರೆ. ಹಾಗೆ ಮಾಡುವ ಕೆಲಸದಲ್ಲಿ ಕಠಿಣ ಪರಿಶ್ರಮ ಹಾಕುತ್ತಾರೆ. ಹಾಗೆಯೇ ತಾಳ್ಮೆ ಮತ್ತು ಗುರಿಯಿಂದಾಗಿ ಮಾಡುವ ಉದ್ಯೋಗದಲ್ಲಿ ಸೂಕ್ತ ಆಸಕ್ತಿ ಹಾಗೂ ಕೆಲಸ ಕಾರ್ಯದಲ್ಲಿ ತಲ್ಲೀನರಾಗಿ ಇರುತ್ತಾರೆ. ಸ್ಥಿರವಾದ ಉದ್ಯೋಗ, ವ್ಯಾಪಾರ ವ್ಯವಹಾರದಲ್ಲಿ ತೊಡಗಿರುತ್ತಾರೆ. ಜೊತೆಗೆ ಕೆಲವೊಮ್ಮೆ ಮೇಲ್ನೋಟಕ್ಕೆ ಶಾಂತ ರೀತಿಯ ಪ್ರವೃತ್ತಿ ಹೊಂದಿರುವಂತೆ ಕಂಡುಬಂದರೂ ಸಹ ಆಂತರಿಕವಾಗಿ ಒಂದಿಷ್ಟು ಕೋಪ ಹಾಗೂ ಗೊಂದಲವನ್ನ ಹೊಂದಿರುತ್ತಾರೆ. ವೃಷಭ ರಾಶಿಯವರ ಭಾಗ್ಯಕಾರಕ ಗ್ರಹ ಶನಿ ಗ್ರಹವಾಗಿದೆ. ಯಾವುದೇ ಕೆಲಸವನ್ನು ಸಹ ಅಚ್ಚುಕಟ್ಟಾಗಿ ಮಾಡುತ್ತಾರೆ. 12 ರಾಶಿಗಳಲ್ಲಿ ಎರಡನೇ ರಾಶಿಯಾದ ವೃಷಭ ರಾಶಿಯವರ ಕೆಲವು ರಹಸ್ಯ ಸಂಗತಿಗಳ ಬಗ್ಗೆ ತಿಳಿದುಕೊಳ್ಳೋಣ. vrishabha rashi ರಾಶಿ ಚಕ್ರದ ಎರಡನೆಯ ರಾಶಿಯಾಗಿದೆ. ಸ್ತ್ರೀ ರಾಶಿ ಹಾಗೂ ಸ್ಥಿರ ರಾಶಿಯಾಗಿದೆ. ಈ ರಾಶಿಗೆ ಅಧಿಪತಿ ಶುಕ್ರಗ್ರಹ. ಕೃತಿಕ ನಕ್ಷತ್ರ 2, 3 ಹಾಗೂ 4ನೇ ಪಾದ, ಜೊತೆಗೆ ರೋಹಿಣಿ ನಕ್ಷತ್ರ ಹಾಗೂ ಮೃಗಶಿರ 1 ಮತ್ತು 2ನೇ ಪಾದದವರು ವೃಷಭ ರಾಶಿಗೆ ಸೇರುತ್ತಾರೆ. ಈ ರಾಶಿಯವರು ಸಾಮಾನ್ಯವಾಗಿ ಎತ್ತರದವರು, ಗುಂಗುರು ಕೂದಲು, ಕೆಲವರಿಗೆ ನೇರ ಕೂದಲು ಇರುತ್ತದೆ. ದುಂಡಾದ ಹಾಗೂ ಚೌಕಾಕಾರದ ಮುಖವನ್ನ ಹೊಂದಿರುತ್ತಾರೆ. ಹಾಗೆಯೇ ಬಲಿಷ್ಠವಾದ ದೇಹ ಹಾಗೂ ಬಾಹುವನ್ನ ಹೊಂದಿರುತ್ತಾರೆ. ಬಿಳಿಯ ಬಣ್ಣ ಮತ್ತು ವೇಗವಾಗಿ ನಡೆಯುತ್ತಾರೆ. ಹಾಗೆಯೇ ಈ ರಾಶಿಯವರು ಭೋಜನ ಪ್ರಿಯರು, ಜೊತೆಗೆ ಅಲಂಕಾರ ಪ್ರಿಯರು ಆಗಿರುತ್ತಾರೆ. ತುಂಬಾ ಸುಂದರವಾದ ಕನಸನ್ನ ಕಾಣುತ್ತಾರೆ. ಈ ರಾಶಿಯ ಚಿಹ್ನೆ ಎತ್ತು. ಅದು ಯಾರ ಸುದ್ದಿಗೂ ಹೋಗುವುದಿಲ್ಲ. ಈ ರಾಶಿಯವರು ಕೆಲಸ ಕಾರ್ಯದಲ್ಲಿ ತಮ್ಮದೇ ಲೋಕದಲ್ಲಿ ಇರುತ್ತಾರೆ. ಈ ರಾಶಿಯ ಅಧಿಪತಿ ಶುಕ್ರಗ್ರಹ ಹಾಗೂ ಸಕಲ ಕಲಾ ವಲ್ಲಭರಾಗಿ ಇರುತ್ತಾರೆ. ಯಾವುದೇ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡುತ್ತಾರೆ. ವೃಷಭ ರಾಶಿಯವರು ಸ್ವಂತಹ ವ್ಯಾಪಾರ ವ್ಯವಹಾರವನ್ನ ಮಾಡುತ್ತಾರೆ. ಪ್ರಾಣಿ ಪಾಲನೆ, ಹೋಟೆಲ್ ಉದ್ಯಮ ಜೊತೆಗೆ ಇಂಜಿನಿಯರಿಂಗ್ ಉದ್ಯೋಗವನ್ನ ಮಾಡುತ್ತಾರೆ. ಹಣ್ಣು ಹೂವಿನ ವ್ಯಾಪಾರ, ಸುಗಂಧ ದ್ರವ್ಯದ ವ್ಯಾಪಾರ, ಅಲಂಕಾರಿಕ ವಸ್ತುಗಳ ವ್ಯಾಪಾರ ವ್ಯವಹಾರ ಮಾಡುತ್ತಾರೆ. ಜಾತಕದಲ್ಲಿ ಶನಿ, ಬುಧ, ಶುಕ್ರ ಬಲವಾಗಿ ಇದ್ದರೆ ಹಣಕಾಸಿನ ತೊಂದರೆ ಕಂಡುಬರುವುದು ಇಲ್ಲ. ಇನ್ನು ಜಾತಕದಲ್ಲಿ ಶನಿ, ಬುಧ, ಶುಕ್ರ ಬಲವಾಗಿ ಇದ್ದರೆ ಹಣಕಾಸಿನ ತೊಂದರೆ ಕಂಡುಬರುವುದಿಲ್ಲ. ಕಂಪ್ಯೂಟರ್ ಉದ್ಯೋಗ, ಸರ್ಕಾರಿ ಉದ್ಯೋಗ, ಹಣಕಾಸಿನ ವ್ಯವಹಾರದಲ್ಲಿ ಇರುತ್ತಾರೆ. vrishabha rashi ಸ್ಥಿರ ರಾಶಿಯಾಗಿದೆ. ಆದಾಯ ಸ್ಥಿರವಾಗಿ ಇರುತ್ತದೆ. ಸ್ಥಿರವಾದ ಉದ್ಯೋಗ, ವ್ಯಾಪಾರ ವ್ಯವಹಾರದಲ್ಲಿ ತೊಡಗಿರುತ್ತಾರೆ. ಇವರು ವಾಹನ ಪ್ರಿಯರು, ಜೊತೆಗೆ ಅನೇಕರು ವಾಹನ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಾರೆ. ಅನೇಕ ವಾಹನಗಳ ಒಡೆಯರೂ ಆಗಿರುತ್ತಾರೆ.
ಕೆಲವೊಂದು ಗೀತ ವಾದ್ಯಗಳಲ್ಲಿ ಪ್ರಿಯರಾಗಿ ಇರುತ್ತಾರೆ. ತುಂಬಾ ಭಾವುಕರಾಗಿಯೂ ಸಹ ಇರುತ್ತಾರೆ. ಮಹತ್ವಾಕಾಂಕ್ಷೆ ಹೊಂದಿರುವ ವ್ಯಕ್ತಿಗಳಾಗಿ ಇರುತ್ತಾರೆ. ಇವರು ತುಂಬಾ ಧೈರ್ಯವಂತರು ಆಗಿರುತ್ತಾರೆ. ಆಕರ್ಷಕ ವ್ಯಕ್ತಿತ್ವ ಹೊಂದಿದ ಸಂಗಾತಿ ಸಿಗುತ್ತಾರೆ. ಹೆಚ್ಚಿನ ಕೋಪ, ಅನುಮಾನದಿಂದ ಪ್ರೀತಿ ಕೂಡಿರುತ್ತದೆ. ವೈವಾಹಿಕ ಜೀವನ ಸುಮಧುರವಾಗಿ ಇರುತ್ತದೆ. ವೃಷಭ ರಾಶಿಯವರು ಸದೃಢವಾದ ಶರೀರವನ್ನ ಹೊಂದಿರುತ್ತಾರೆ. ಆರೋಗ್ಯ ಉತ್ತಮವಾಗಿ ಇರುತ್ತದೆ. ವೃಷಭ ರಾಶಿಯವರು ಆದಷ್ಟು ಕೊಬ್ಬಿರುವ ಆಹಾರ ಪದಾರ್ಥವನ್ನ ಕಡಿಮೆ ಸೇವಿಸಬೇಕು. ಇದರಿಂದ ದೀರ್ಘಾಯುಷ್ಯವನ್ನ ಹೊಂದಿರುತ್ತಾರೆ. ವೃಷಭ ರಾಶಿಯವರಿಗೆ ಸ್ತ್ರೀಯರು ಹೆಚ್ಚಿನ ಶತ್ರುಗಳು ಇರುತ್ತಾರೆ. ಮುಂಗೋಪ ಇವರ ಪರಮಶತ್ರು ಆಗಿದೆ. ಇವರ ವೈಭವ ಜೀವನವನ್ನ ನೋಡಿ ಅನೇಕರು ಶೋಕಿ ಮಾಡುವರು ಎಂದು ಭಾವಿಸುತ್ತಾರೆ. ತುಂಬಾ ಹೃದಯವಂತರು ಆಗಿರುತ್ತಾರೆ. ಕುಟುಂಬವನ್ನ ಪ್ರೀತಿಸುವವರು ಆಗಿರುತ್ತಾರೆ. ವೃಷಭ ರಾಶಿಯವರ ಭಾಗ್ಯಕಾರಕ ಗ್ರಹ ಶನಿ ಗ್ರಹ. ಧನಾಧಿಪತಿ ಹಾಗೂ ಪೂರ್ವ ಪುಣ್ಯಾಧಿಪತಿಯಾದ ಬುಧ ಗ್ರಹ ಪುಣ್ಯದ ಅಧಿಪತಿಯಾಗಿ ಇರುತ್ತಾನೆ. ಶ್ರೀಕೃಷ್ಣನ ಆರಾಧನೆ ವಿಷ್ಣು ಸಹಸ್ರನಾಮದಿಂದ ಹೇಳಬೇಕು. ಇದರಿಂದ ಸುಖ, ಸಂತೋಷ, ಧನ ಕನಗಳು ಪ್ರಾಪ್ತಿಯಾಗುತ್ತವೆ.